ನಮಸ್ತೆ ಎಲ್ರಿಗೂ, Wingsafter35 Kitchen ಕಥೆಗೆ ನಿಮಗೆಲ್ಲರಿಗೆ ಕೂಡ ಪ್ರೀತಿಯಿಂದ ಸ್ವಾಗತ. ಇದು ಅದೇ ಚಾನಲ್, ಬರೀ ಹೆಸರು ಮಾತ್ರ ಚೇಂಜ್ ಆಗಿದೆ ಅಷ್ಟೇ. ಯಾಕಂದರೆ ಹಳೆ ಚಾನಲ್ ಹೆಸರಲ್ಲಿ ನಾನು ವ್ಲಾಗ್ಸ್ ಅಂತ ಮೆನ್ಷನ್ ಮಾಡಿದ್ದೆ, ಆದರೆ ನಾನು ರೆಸಿಪೀಸ್ ಮಾತ್ರ ಹಾಕಿರೋದು. ಹಾಗಾಗಿ ಈ ಚಾನಲ್ನಲ್ಲಿ ಬರೀ ಕಿಚನ್ಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ಮಾತ್ರ ಹಾಕೋಣ ಅಂತ ಹೇಳಿ ಚಾನಲ್ ಹೆಸರು ಚೇಂಜ್ ಮಾಡಿದ್ದೇನೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಇಲ್ಲಿ ನಾನು ಕಿಚನ್ ಹ್ಯಾಕ್ಸ್ ಹಾಗೆ ಅಡುಗೆ ಮನೆಗೋಸ್ಕರ ಏನಾದರೂ ಶಾಪಿಂಗ್ ಮಾಡಿದರೆ unboxing and review video share ಮಾಡ್ತಾ ಇರ್ತೇನೆ. ಹಾಗೆ ನಾನು ಕಲಿತಂತಹ ಸಿಂಪಲ್ ರೆಸಿಪೀಸ್ಗಳನ್ನು ಕೂಡ ಶೇರ್ ಮಾಡ್ತಾ ಇರ್ತೇನೆ.
ಇವತ್ತಿನ ವಿಡಿಯೋದಲ್ಲಿ carrot holige recipe share ಮಾಡ್ತಾ ಇದ್ದೇನೆ. ಒಂದು ಪಾತ್ರೆಗೆ 2 ಕಪ್ ಗೋಧಿ ಹಿಟ್ಟು, 1/4 ಚಮಚ ಅರಶಿನ, 2 ಚಮಚ ತುಪ್ಪ ಅಥವಾ ಎಣ್ಣೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪವೇ ನೀರು ಸೇರಿಸಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕಿಂತಲೂ ಕೈಗೆ ಸ್ವಲ್ಪ ಅಂಟಂಟು ಅನಿಸುವಷ್ಟು ಮೆತ್ತಗೆ ಕಲಸ್ಕೊಳ್ಬೇಕು. ಆಮೇಲೆ ಮೇಲೆ 2 ಚಮಚ ತುಪ್ಪ ಹಾಕಿ ಚೆನ್ನಾಗಿ ಕಲಸ್ಕೊಳ್ಳಿ. ಹಿಟ್ಟು ತುಪ್ಪ ಚೆನ್ನಾಗಿ ಹೀರ್ಕೊಂಡು ತುಂಬ ಮೃದು ಆಗುತ್ತೆ. ಆಮೇಲೆ ಹೀಗೆ ಮುಚ್ಚಿಟ್ಬಿಡಿ. ಒಂದು ಮಿಕ್ಸಿ ಜಾರಿಗೆ 5 ಕ್ಯಾರೆಟ್, 4 ಏಲಕ್ಕಿ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಬಾಣಲೆಗೆ 1 ಸ್ಪೂನ್ ತುಪ್ಪ ಹಾಕಿ ಕ್ಯಾರೆಟ್ ಪೇಸ್ಟ್ ಜೊತೆ 1 ಹಿಡಿ ಬೆಲ್ಲ ಹಾಕಿ ಲೋ ಫ್ಲೇಮ್ನಲ್ಲಿ ನೀರಿನ ಅಂಶ ಆದಷ್ಟು ಆರುವ ತನಕ ತಿರುಗಿಸ್ತಾ ಇರಬೇಕು. 10 ನಿಮಿಷ ಬೇಕಾಗ್ತದೆ. ಸಿಹಿ ಬೇಕಿದ್ರೆ ಇನ್ನೂ ಸ್ವಲ್ಪ ಬೆಲ್ಲ ಸೇರಿಸ್ಬೋದು. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಇನ್ನು ಸ್ವಲ್ಪ ತಣ್ಣಗಾದ ಮೇಲೆ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ನಿಂಬೆಹಣ್ಣಿನ ಗಾತ್ರದ ಉಂಡೆ ಮಾಡಿ ಇಟ್ಕೊಳ್ಳಿ. ಕಲಸಿಟ್ಟಿದ್ದ ಗೋಧಿ ಹಿಟ್ಟಲ್ಲಿ ಕ್ಯಾರೆಟ್ ಹೂರಣ ಉಂಡೆಗಿಂತ ಸ್ವಲ್ಪ ದೊಡ್ಡ ಉಂಡೆ ಮಾಡಿದ್ದೇನೆ. ಕೈಗೆ ಸ್ವಲ್ಪ ಎಣ್ಣೆ ಸವರಿ ಈ ಥರ ಸ್ವಲ್ಪ ಒತ್ತಿ ಕ್ಯಾರೆಟ್ ಹೂರಣ ಮಧ್ಯೆ ಇಟ್ಟು ಹೀಗೆ ಕವರ್ ಮಾಡಿ. ಬಾಳೆ ಎಲೆಗೆ ಎಣ್ಣೆ ಸವರ್ಕೊಂಡು ಈ ಥರ ಕೈಯಿಂದಾನೇ ಮೆತ್ತಗೆ ಎಲ್ಲ ಕಡೆ ಈಕ್ವಲ್ ಆಗಿ ಹೂರಣ ಮತ್ತು ಹಿಟ್ಟು ಒಂದೇ ರೀತಿ ಹರಡುವ ಹಾಗೆ ಒತ್ಕೊಳ್ಬೇಕು. ಫಸ್ಟ್ ಟೈಮ್ ಮಾಡಿದ್ದು ಹೋಳಿಗೆ, ಟ್ರಿಕ್ ಸರಿಯಾಗಿ ಗೊತ್ತಿರಲಿಲ್ಲ. ಇಲ್ಲಿ ನೋಡಿ, ಗೋಧಿಯ ಪದರ ಎಳೆದು ಹೂರಣ ಕಾಣಿಸ್ತಿದೆ. ಈ ಥರ ಆಗಬಾರ್ದು. ನೆಕ್ಸ್ಟ್ ಇನ್ನೊಂದು ಹೋಳಿಗೆ ಅದೇ ಥರ ಹೂರಣ ಇಟ್ಟು ಕವರ್ ಮಾಡಿ ಒತ್ತಿಕೊಳ್ತೇನೆ. ಇದೇನೆಂದರೆ ಎಲೆಗೆ ಎಣ್ಣೆ ಸರಿ ಸವರಿರಬೇಕು, ಕೈಗೆ ಕೂಡ ಸ್ವಲ್ಪ ಎಣ್ಣೆ ಸವರಿ ಒತ್ತಬೇಕು, ಹಿಟ್ಟು ಎಳಿಬಾರ್ದು.
ನೋಡಿ, ಇವಾಗ ಚೆನ್ನಾಗಿ ಬಂತು. ಇನ್ನು ಬಿಸಿ ತವಾಗೆ ತುಪ್ಪ ಹಾಕಿ ಎಲೆ ಮಗುಚಿ ಹಾಕಿ ಹೀಗೆ ಬಿಡಿಸ್ಕೊಂಡು ಎರಡೂ ಕಡೆ ತುಪ್ಪ ಹಾಕ್ಕೊಂಡು ಕಾಯಿಸಬೇಕು. ಇದೇ ವಿಧಾನದಲ್ಲಿ ಎಲ್ಲ ಹೋಳಿಗೆಗಳನ್ನು ಒತ್ತಿ ಕಾಯಿಸ್ತೇನೆ. ನೋಡಿ, carrot holige ರೆಡಿ. ಗೋಧಿ ಹಿಟ್ಟು, ತುಪ್ಪ, ಬೆಲ್ಲದ ಬದಲಿಗೆ ಮೈದಾ, ಎಣ್ಣೆ, ಸಕ್ಕರೆ ಕೂಡ ಹಾಕ್ಬೋದು. ತುಂಬ ಚೆನ್ನಾಗಿ ಆರೆಂಜ್ ಕಲರ್ ಬರುತ್ತೆ ಹೋಳಿಗೆ. ಗೋಧಿ ಹಿಟ್ಟಲ್ಲಿ ಅಷ್ಟು ಕಲರ್ಫುಲ್ ಅನಿಸೋದಿಲ್ಲ, ಆದರೆ ಆರೋಗ್ಯಕ್ಕೊಳ್ಳೆಯದು. ಈ ರೆಸಿಪಿ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.